ಸಿನಿಮಾದಲ್ಲಿ ನೀವು ನಾನು ನಿಮ್ಮ ಅವಾಗೊಂದು ನೀವು ಒಂದು ಡೈಲಾಗ್ ಒಂದು ಗಮನಿಸಿದ್ರಿ ಅಂದರೆ, ನಾವು ಅನ್ಕೊಂಡಿದ್ದೆಲ್ಲ ಆಗಲ್ಲ, ಆಗದನ್ನ ನಾವು ಅನ್ಕೊಳೋದೇ ಇಲ್ಲ ಅಂತ ಒಂದು ಡೈಲಾಗ್ ಬರುತ್ತೆ ಅಂತಂದರೆ, ಈ ಡೈಲಾಗಲ್ಲಿ ಇಷ್ಟು ಮೀನಿಂಗ್ ಇದೆ, ಒಂದು ಗ್ರಂಥನೇ ಇದೆ ಅಲ್ವಾ? ಆ ಥರ ಏನೋ ಒಂದು ಹೇಳ್ಬೇಕು ಇವತ್ತು ನೀವು. ಯಾಕಂದರೆ ನೀವು ಒಂಚೂರು ಎಡುವುದ್ರೆ ನಿಮಗೆ ನಿಮ್ಮ ಡೈಲಾಗು ಅಥವಾ ನಿಮ್ಮ ಪಾತ್ರ ಪ್ರೀಚ್ ಆಗುತ್ತೆ, ನಿಮ್ಮ ಪಾತ್ರ ಸುಮ್ಮನೆ ಏನೋ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದೆ ಅಂತ ಅನಿಸುತ್ತೆ. ನಾನು ಹೊಡೆದ್ರೆ ಎಲ್ಲರೂ ಹೊರಗೋಗ್ಬಿಡ್ತಾರೆ ಅಂತ ಹೇಳೋ ಥರ ಹೇಳಿದ್ರೆ ವರ್ಕ್ ಆಗಲ್ಲ ಇವತ್ತು. ನೀವು ಅದನ್ನು ನೀವು ಹೆದರಬೇಡಿ, ಯಾಕಂದರೆ ಅದನ್ನು ಬೈಫರ್ಕೇಟ್ ಮಾಡಿ ಡಿಫ್ರೆನ್ಸಿಯೇಷನ್ ನೋಡಿದ್ರಲ್ಲ, ಕಿರುತೆರೆಯ ಬರವಣಿಗೆಗೂ ಸಿನಿಮಾದ ಬರವಣಿಗೆಗೂ ಭಾಳ ವ್ಯತ್ಯಾಸ ಇದೆ. ಅಂದರೆ ಒಂದು ನಾನೇ ಕಿರುತೆರೆಯಲ್ಲಿ ನಾನು ಬರೆದಿದ್ದೆ, ಅಂದರೆ ಕಾಮಿಡಿ ಸೀರಿಯಲ್ಗಳು ಬರಿತಾ ಇದ್ದೆ, ಕಾಮಿಡಿ ಜಾನ್ರ ನಂದು. ಆಬ್ವಿಯಸ್ಲಿ ಮೇಡಮ್, ಅಂದರೆ ಕಿರುತೆರೆ ಬರವಣಿಗೆ ಅಲ್ಲಿಯ ಸ್ಕ್ರಿಪ್ಟು ಸಿನಿಮಾಗೆ ತುಂಬ ಹಳೇದು ಅನಿಸುತ್ತೆ. ಅಂದರೆ ಕಿರುತೆರೆಗೆ ಒಂದು ಬೌಂಡ್ರಿ ಇರುತ್ತೆ, ಅಂದರೆ ಅದೇ ಸಿಂಪತಿ, ಅದೇ ಎಂಟ್ರಿ, ಅದೇ ಎಕ್ಸಿಟ್ಟು, ಅದೇ ಕಂಟೆಂಟು ಅಲ್ವಾ? ಸಿನಿಮಾಗೆ ಆ ಎಂಟ್ರಿ ಎಕ್ಸಿಟ್ಗಳೇ ಇರಲ್ಲ. ಸೊ ಸಿನಿಮಾ ಒಂದು ಟೈಟಲ್ ಕಾರ್ಡಿಂದ ಶುರುವಾಗಿ ರೋಲಿಂಗ್ ಕಾರ್ಡ್ ತನಕ ಬರುವಷ್ಟರಲ್ಲಿ ನಾವು ಜಗತ್ತಿನ ಯಾವ್ಯಾವ ಭಾವನೆಗಳನ್ನು, ಯಾವ್ಯಾವ ಅಂದರೆ ಜೀವನನ ಯಾವ್ಯಾವ ಥರದಲ್ಲಿ ಹೆಂಗೆ ಹೆಂಗೆ ಹೇಳ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಅಲ್ಲ. ನಾವು ಎಷ್ಟು ಅಲ್ಲಿ ರಿಸರ್ಚ್ ಮಾಡಿದ್ರು ಸಾಕಾಗಲ್ಲ, ಎಷ್ಟು ವಿಷಯಗಳನ್ನ ಡಿಗ್ ಮಾಡಿ ತಗೊಬಂದು ಹೇಳಿದ್ರು ಸಾಕಾಗೋದಿಲ್ಲ ಅಲ್ವಾ? ಆವಾಗೆಲ್ಲ ಓಂ ಸಾಯಿ ಪ್ರಕಾಶ್ ಅಂತ ಡೈರೆಕ್ಟರ್ಗಳು 100 ಸಿನಿಮಾ ಮಾಡಿದ್ದಾರೆ. ಇವತ್ತಿಗೆ 3 ಸಿನಿಮಾ ಮಾಡೋಕ್ಕಾಗಲ್ಲ ಒಬ್ಬ ಡೈರೆಕ್ಟ್ರು, ಯಾಕಂದರೆ ಅಷ್ಟು ವಿಷಯ ಸ್ಟಫ್ಸ್ಗಳು ಖಾಲಿಯಾಗಿದೆ ಅಲ್ವಾ? ನಾವು ಅಷ್ಟು ರಿಸರ್ಚ್ ಮಾಡಿ ಅಲ್ಲಿಂದ ಪದಗಳನ್ನು, ವಿಷಯಗಳನ್ನು, ವಿಚಾರಗಳನ್ನು, ಪಾತ್ರಗಳನ್ನು ಹೆಕ್ಕಿ ತಂದು 100 ಸಿನಿಮಾಗೆ ಮಾಡುವಷ್ಟು ಕೆಲಸ 3 ಸಿನಿಮಾ ಮಾಡೋಕ್ಕಾಗುವಂಥದ್ದು ಇವತ್ತಿಗೆ. ಸೊ ಹಾಗಾಗಿ ಡೆಫಿನೆಟ್ಲಿ ಅದಕ್ಕೆ ಇದಕ್ಕೂ ಭಾಳ ವ್ಯತ್ಯಾಸ ಇದೆ. ತುಂಬ ಒಳ್ಳೆ ಪ್ರಶ್ನೆ ನಿಮ್ಮದು.